ಅವ್ನಿಗೆ ಇಷ್ಟ ಆಗಕ್ ಬಂದಿಲ್ಲ ಇಲ್ಲಿ, ಜನಕ್ಕೆ ಇಷ್ಟ ಆಗಕ್ ಬಂದಿಲ್ಲ. ಗಂಡ ಮಕ್ಕಳಾಗಿದ್ರೆ ಇತ್ತ ನೀವು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ.
ಕಾಂಪಿಟೇಟರ್ ಎಲ್ರ ಒಳಗೂ ಒಂದು ಭಯ ಹುಟ್ಟಿಸಬಲ್ಲ.
Hanumantha Hanumanthu.
ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗಿದೆ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹನುಮಂತನ ಬಿಗ್ ಬಾಸ್ ಜರ್ನಿ ನೋಡಿದ್ರೆ ಒಂಥರ ಕೆ ಜಿ ಎಫ್ನ ರಾಕಿ ಬಾಯನ್ನ ನೋಡಿದಂತೆ ಆಗ್ತದೆ. ಕೆ ಜಿ ಎಫ್ನಲ್ಲಿ ರಾಕಿ ಬಾಯ್ ಯಾರೋ ಒಬ್ಬನನ್ನ ಹೊಡೆದು ಡಾನ್ ಆಗ್ಲಿಲ್ಲ, ಅವನು ಹೊಡೆದ ಅಷ್ಟು ಜನನು ಡಾನ್ ಆಗಿದ್ರು. ಅಂತೆಯೇ ಇಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹನುಮಂತು ಯಾರೋ ಒಬ್ಬನನ್ನು ಹೊಡೆದು ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡ್ತಿಲ್ಲ. ಅವನು ಹೊಡೆದಿರುವ ಸೋಲಿಸಿರುವ ಅಷ್ಟು ಜನನು ಡಾನ್ಗಳೇ. ತ್ರಿವಿಕ್ರಮ್, ಉಗ್ರಮಂಜು, ರಜತ್, ಮೋಕ್ಷಿತ, ಭವ್ಯಗೌಡ ಎಲ್ರು ಎಲ್ಲರೂ ಕೂಡ ಡಾನ್ ರೇಂಜ್ಗೆ ಗೇಮ್ ಆಡಿದವರು. ಈ ಕುರಿತಾದ ಸ್ಪೆಷಲ್ ಇಂಟ್ರೆಸ್ಟಿಂಗ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ರಾಕಿ ಬಾಯ್ನಂತಹ ಹನುಮಂತು ಮ್ಯಾಟ್ರು ನೋಡ್ಕೊಂಡು ಬರೋಣ ಬನ್ನಿ.
ಕಾಂಪಿಟೇಟರ್ ಎಲ್ರ ಒಳಗೂ ಒಂದು ಭಯ ಹುಟ್ಟಿಸಬಲ್ಲ.
Hanumantha Hanumanthu.
ಹನುಮಂತು ಹನುಮಂತು ಹನುಮಂತು, ಯಪ್ಪ, ಒಬ್ರ ಇಬ್ರ ಊರ್ ತುಂಬಾ ದುಶ್ಮನಿಗಳೇ ಇವನಿಗೆ. ಕೆ ಜಿ ಎಫ್ನ ರಾಕಿ ಬಾಯ್ಗೆ ಇರೋಂಗೆ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತಗೆ ಮನೆ ಮಂದಿ ಎಲ್ಲ ದುಶ್ಮನಿಗಳೇ. ಅಲ್ಲ ಗುರು, ಕೆ ಜಿ ಎಫ್ನಲ್ಲಿ ರಾಕಿ ಬಾಯ್ ಹೊಡೆದ ಅಷ್ಟು ಜನನು ಡಾನ್ಗಳೇ ಆಗಿದ್ರು. ಇಲ್ಲೂ ಅಷ್ಟೇ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಸೋಲಿಸಿಕೊಂಡು ಬರ್ತಿರುವ ತ್ರಿವಿಕ್ರಮ್, ರಜತ್, ಭವ್ಯಗೌಡ, ಉಗ್ರಂ ಮಂಜು, ಮೋಕ್ಷಿತಾ, ಗೌತಮಿ ಎಲ್ರು ಎಲ್ರೂ ಡಾನ್ಗಳೇ. ಇವರೆಲ್ಲರನ್ನು ಟಾಸ್ಕ್ ಅನ್ನೋ ವಾರ್ನಲ್ಲಿ ಹನುಮಂತು ಹೊಡೆದು ಮುಗಿಸಿದ್ದಾನೆ. ಇದೀಗ ಫಿನಾಲೆ ಟಿಕೆಟ್ ತನ್ನದಾಗಿಸ್ಕೊಂಡು ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಮುನ್ನುಗ್ಗವನೆ. ಗರುಡನಂತಿರುವ ತ್ರಿವಿಕ್ರಮ್ ಒಬ್ಬನನ್ನು ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟ್ ಹನುಮಂತನೇ ಬಿಗ್ ಬಾಸ್ನ ವಿನ್ನರ್ ಆಗ್ತಾನೆ.
ನೀವು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಸ್ನೇಹಿತರೆ, ಹನುಮಂತು ಕ್ರೇಜ್ ಹೊರಗಡೆ ಹೆಂಗಿದೆ ಅಂತ ನೋಡಿದ್ರೆ ಪಾಪ ಆ ಮುಗ್ಧ ಹುಡುಗನಿಗೆ ಇದೆಲ್ಲ ಅರ್ಥ ಆಗ್ತಿಲ್ಲ. ಅವನ ಆಟವನ್ನ ಅವನ ಆಡ್ತಾ ಹೋಗ್ತಾ ಇದ್ದಾನೆ ಅಷ್ಟೇ. ನೀವು ಗಮನಿಸಿ ನೋಡಿ, ಹಳ್ಳಿಯ ಇದನೊಬ್ಬ ಹೀಗೆ ಬಿಗ್ ಬಾಸ್ ಮನೆಗೆ ಬಂದು ಅದರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದುಕೊಂಡು ಹೀಗೆ ಎಲ್ಲಾ ದಾಖಲೆಗಳನ್ನು ಸರಿಗಟ್ತಿರುವ ಮೊದಲ ಸ್ಪರ್ಧಿ ಈ ಹನುಮಂತು. ಹೇಗೆ ಅಂತೀರಾ? ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಇತಿಹಾಸದಲ್ಲೇ ಈವರೆಗೂ ಯಾರೂ ಕೂಡ ಇವನ ದಾಖಲೆಯನ್ನ ಸರಿಗಟ್ಟಿಲ್ಲ. ಆ ಕುರಿತಾದ ಕಂಪ್ಲೀಟ್ ಮಾಹಿತಿ ಒಂದೊಂದೇ ತೋರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಇಷ್ಟು ಕಷ್ಟ ಯಾರಿಗೆ ಬೇಕು? ಯಾವ್ದಕ್ಕೂ ಒಂದ್ಸಲ ಹುಚ್ಚೋದು.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕ್ಲೈಮ್ಯಾಕ್ಸ್ಗೆ ಇನ್ನು ಕೇವಲ ಒಂದೇ ವಾರ ಬಾಕಿ ಇದೆ. ಈ ಹಂತದಲ್ಲಿ ಹೊರಗಡೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಪ್ಪು ಯಾರು ಗೆಲ್ಲಬಹುದು ಎಂಬ ಚರ್ಚೆಗಳು ಜೋರಾಗಿ ಕಾವೇರ್ತಾ ಇರುವಂಥದ್ದು. ಒಂದು ಅನಿಸಿಕೆ ಪ್ರಕಾರ ಈ ಬಾರಿ ಹನುಮಂತನೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಬಹುದು ಎಂದು ಹೇಳಲಾಗ್ತಿದೆ. ಆದರೆ ಅಷ್ಟು ಸಲೀಸಾಗಿ ಈಸಿಯಾಗಿ ಆಗೋದಿಲ್ಲ. ಕೆಜಿಎಫ್ನ ರಾಕಿ ಬಾಯ್ ಗರುಡನನ್ನು ಹೊಡೆದು ಕೆಜಿಎಫ್ ಅನ್ನ ತನ್ನ ಕೈವಶ ಪಡಿಸಿಕೊಂಡಂತೆ ಹನುಮಂತು ತ್ರಿವಿಕ್ರಮ್ನನ್ನ ಹೊಡೆದು ಅಂದರೆ ಸೋಲಿಸಿ ಬಿಗ್ ಬಾಸ್ ಕಪ್ಪನ್ನ ತನ್ನ ಕೈವಶ ಪಡಿಸಿಕೊಳ್ಬೇಕಿದೆ ಎಂದು ಬಿಗ್ ಬಾಸ್ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ, ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ.
ಮಾವ ಮಾವ
ಹನುಮಂತು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದುಕೊಂಡು ಮಾಡ್ತಾ ಬರ್ತಾ ಇರುವಂಥ ದಾಖಲೆಗಳು ಒಂದೆರಡಲ್ಲ. ಮೊದಲು ಟಿಕೆಟ್ ಫಿನಾಲೆ ಗೆದ್ದು ಬಿಗ್ ಬಾಸ್ ಇತಿಹಾಸದಲ್ಲಿ ವೈಲ್ಡ್ ಕಾರ್ಡ್ನಲ್ಲಿ ಎಂಟ್ರಿ ಪಡೆದು ಟಿಕೆಟ್ ಫಿನಾಲೆ ಗೆದ್ದ ಮೊದಲಿಗ ಎಂಬ ಹೆಗ್ಗಳಿಕೆಗೆ ಪಾತ್ರನಾದ. ನಂತರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೊನೆಯ ಕ್ಯಾಪ್ಟನ್ ಆಗಿಯೂ ಹೊಸ ರೆಕಾರ್ಡ್ ಅನ್ನ ಮುರಿದ. ಇನ್ನು ಹನುಮಂತು ಕೊನೆಯ ಕ್ಯಾಪ್ಟನ್ ಆಗಿರುವುದರಿಂದ ಹನುಮಂತುಗೆ ಬಿಗ್ ಬಾಸ್ ಒಂದು ಸ್ಪೆಷಲ್ ಆದಂಥ ಪವರ್ ಅನ್ನ ಕೊಟ್ಟಿದ್ದಾರೆ. ಅದು ಏನೆಂಬುದು ಕೊನೆಯಲ್ಲಿ ಗೊತ್ತಾಗುತ್ತೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದವರು ಯಾರೊಬ್ರು ಕೂಡ ಎರಡು ಬಾರಿ ಕ್ಯಾಪ್ಟನ್ ಆಗಿರಲಿಲ್ಲ, ಹನುಮಂತು ಆಗಿದ್ದಾನೆ. ಅದು ಕೂಡ ಒಂದು ರೀತಿ ರೆಕಾರ್ಡ್ ಅಂತ ಹೇಳ್ಬೋದು. ಇನ್ನೊಂದು ರೆಕಾರ್ಡ್ ಏನಂದ್ರೆ ವೈಲ್ಡ್ ಕಾರ್ಡ್ ಮೂಲಕ ಫಿನಾಲೆ ಎಂಟ್ರಿ ಪಡೆದುಕೊಂಡ ಮೊದಲಿಗ ಹನುಮಂತು ಎಂಬ ಹೆಗ್ಗಳಿಕೆ ಕೂಡ ಪಾತ್ರರಾಗಿರುವಂಥದ್ದು. ಸೊ ಹೀಗೆ ಹನುಮಂತು ಒಂದರ ಹಿಂದೆ ಒಂದರಂತೆ ರೆಕಾರ್ಡ್ ಬ್ರೇಕ್ ಮಾಡ್ತಾ ಬರ್ತಿದ್ದಾನೆ. ಇನ್ನು ಒಂದೇ ಬಾಕಿ ಇರೋದು ಹನುಮಂತು ಗ್ರ್ಯಾಂಡ್ ಫಿನಾಲೆನಲ್ಲಿ ಕಪ್ ಏನಾದರೂ ಗೆದ್ದು ಬಿಟ್ರೆ ಬಿಗ್ ಬಾಸ್ ಇತಿಹಾಸದಲ್ಲೇ ಹೊಸದೊಂದು ದಾಖಲೆ ಸೃಷ್ಟಿ ಮಾಡಿದಂತಾಗುತ್ತೆ ಹನುಮಂತು.
ಆಟ ಚಾಲು ಮಾಡಿ ಭಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಗಿದೆ.
ನೀವು ಗಮನಿಸಿ ನೋಡಿ, ಹನುಮಂತು ಪ್ರತಿ ಟಾಸ್ಕ್ನಲ್ಲೂ ತನ್ನ ಬುದ್ಧಿವಂತಿಕೆ ಧೈರ್ಯದಿಂದ ಗೆಲ್ತಾ ಬರ್ತಿದ್ದಾನೆ. ಇಷ್ಟಕ್ಕೂ ಹನುಮಂತು ಯಾರ ಮೇಲೆ ಗೆಲ್ತಾ ಬರ್ತಿರುವಂಥದ್ದು? ತ್ರಿವಿಕ್ರಮ್ ಎನ್ನುವಂತಹ ದೈತ್ಯ ಆಟಗಾರನ ವಿರುದ್ಧ ಗೆದ್ದಿದ್ದಾನೆ. ಉಗ್ರ ಮಂಜು ಎನ್ನುವಂತಹ ಹುಂಬನ ವಿರುದ್ಧನೂ ಗೆದ್ದು ಬೀಗಿದ್ದಾನೆ. ರಜತ್ ಎನ್ನುವಂತಹ ರೌಡಿಯ ವಿರುದ್ಧನೂ ಗೆದ್ದಿದ್ದಾನೆ. ಭವ್ಯಗೌಡ ಎನ್ನುವಂತಹ ಕಿಲಾಡಿ ಹುಡುಗಿ ವಿರುದ್ಧನೂ ಗೆದ್ದಿದ್ದಾನೆ. ಮೋಕ್ಷಿತ ಎನ್ನುವಂತಹ ಮೋಡಿಗಾರ್ತಿ ಆಕೆಯ ವಿರುದ್ಧನೂ ಟಾಸ್ಕ್ಗಳಲ್ಲಿ ಗೆದ್ದಿದ್ದಾನೆ. ಹೀಗೆ ಹನುಮಂತು ಹೊಡೆದಿದ್ದು ಗೆದ್ದಿದ್ದು ಹೀರೋ ಎನಿಸಿಕೊಂಡಿದ್ದು ಯಾರೋ ಒಬ್ಬನನ್ನ ಗೆದ್ದು ಅಲ್ಲ, ಹನುಮಂತು ಗೆದ್ದ ಅಷ್ಟು ಜನನು ಡಾನ್ ಎನಿಸಿಕೊಂಡವರೇ ಆಗಿದ್ರು. ಹನುಮಂತು ಜರ್ನಿ ನೋಡಿದ್ರೆ ಒಂಥರ ಕೆ ಜಿ ಎಫ್ನ ರಾಕಿ ಬಾಯ್ ಸ್ಟೋರಿ ನೋಡಿದಂಗೆ ಆಗುತ್ತೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಕಪ್ ಗೆಲ್ಲೋದ್ಯಾರು? ಕಮೆಂಟ್ ಮಾಡಿ. ಧನ್ಯವಾದಗಳು.
ನಡಿ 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 ಊರ ಗಾಡಿ ಹತ್ತ ನಡಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.